ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಸಂವಿಧಾನ ಜಾಗೃತಿ ಜಾಥಾ ಅರ್ಥಪೂರ್ಣವಾಗಿಸೋಣ. ಮುದ್ದೇಬಿಹಾಳ್ ತಾಲೂಕಿನಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಸಂವಿಧಾನ ಜಾಗೃತಿ ಜಾಥಾ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ತಾಲೂಕಿನಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ ಫೆಬ್ರವರಿ ಹತ್ತೊಂಬತ್ತರವರೆಗೆ ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ ಸಂಚಾರ ಮಾಡಲಿದ್ದು, ಈ ಜಾಥಾದ ಮುಖ್ಯ ಉದ್ದೇಶವೇ ಯುವ ಜನತೆಗೆ ಸಂವಿಧಾನದ ಆಶಯ ತಿಳುವಳಿಕೆ ಮೂಡಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಈ ಮಹತ್ವಾಕಾಂಕ್ಷೆಯ ಸಂವಿಧಾನ ಜಾಗೃತಿ ಜಾಥಾ ರಾಜ್ಯಾದ್ಯಂತ ಮಾಡುತ್ತಿದೆ. ಈ ಜಾಗೃತಿ ಜಾಥಾ ಅರ್ಥಪೂರ್ಣವಾಗಿಸಬೇಕು ಎಂದು ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಹೇಳಿದರು. ಅವರು ಗುರುವಾರ ತಾಲೂಕಾ ಆಡಳಿತ ಸೌಧ ಸಭಾಭವನದಲ್ಲಿ ದಲಿತ ಪರ ಪ್ರಗತಿಪರ ಸಂಘಟನೆಗಳ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈಗಾಗಲೇ ತಾಲೂಕು ಮಟ್ಟದ ಸರ್ಕಾರಿ ಅಧಿಕಾರಿಗಳಿಗೆ ಈ ಕುರಿತು ಕಡ್ಡಾಯವಾಗಿ ಭಾಗವಹಿಸುವಂತೆ ಸೂಚಿಸಲಾಗಿದೆ. ಗೈರಾಗುವ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಮೇಲಾಧಿಕಾರಿಗಳಿಗೆ ವರದಿಯನ್ನ ನೀಡುತ್ತೇನೆ ಮತ್ತು ಜಾಥಾ ಸಂಚರಿಸುವ ಎಲ್ಲೆಡೆ ಪೊಲೀಸರು ಬಿಗಿ ಬಂದೋಬಸ್ತ್ ನೀಡಬೇಕು. ಜಾಥಾ ಸಾಗುವ ಗ್ರಾಮಗಳಲ್ಲಿ ಮುಂಚಿತವಾಗಿ ಜಾಥಾ ಕುರಿತು ಧ್ವನಿವರ್ಧಕ ಮೂಲಕ ಪ್ರಚಾರ ಮಾಡಲಾಗುತ್ತದೆ ಮತ್ತು ಪಟ್ಟಣ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿಯ ಎಲ್ಲ ವೃತ್ತಗಳಿಗೆ ಹೂವಿನ ಅಲಂಕಾರ, ದೀಪಾಲಂಕಾರ ಮಾಡಲು ಸೂಚಿಸಲಾಗಿದೆ. ಸಭೆಯಲ್ಲಿ ದಲಿತ ಪರ ಮುಖಂಡರು ನೀಡಿದ ಸಲಹೆಗಳನ್ನ ಕಾರ್ಯಗತ ಮಾಡುತ್ತೇವೆ. ಎಲ್ಲರೂ ಈ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಬೇಕು. ಸಂವಿಧಾನ ಜಾಗೃತಿ ಜಾಥಾ ಸಂಚರಿಸುವ ಮಾರ್ಗದಲ್ಲಿ ರಂಗೋಲಿ ಹಾಕಿ ತಳಿರು ತೋರಣ ಅಲಂಕಾರ ಮುಖಂಡರು ಮಾಡಿಸಬೇಕು. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿಸೋಣವೆಂದರು.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಸಲಹೆ ಸೂಚನೆಗಳನ್ನು ನೀಡಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ. ತಾವೆಲ್ಲರೂ ಬಹಳ ಅಮೂಲ್ಯವಾದ ಸಲಹೆಗಳನ್ನು ಕೊಟ್ಟಿದ್ದೀರಿ. ಆ ಅಮೂಲ್ಯವಾದ ಸಲಹೆಗಳನ್ನು ಒಂದೊಂದು ತಾವು ಹೇಳಿದ್ದನ್ನು ನಾವು ಓದುತ್ತಾ ಇವೆಲ್ಲವನ್ನೂ ಕೂಡ ನಾವು ಕಾರ್ಯಗತಗೊಳಿಸ್ತೀವಿ, ಬರೀ ಕೇಳಿ ಸುಮ್ಮನೆ ಬಿಡುವುದಿಲ್ಲ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮೊದಲನೇದಾಗಿ ಸಂವಿಧಾನದ ತಿಳುವಳಿಕೆಯನ್ನು ಇವತ್ತಿನ ಪೀಳಿಗೆಗೆ ಮತ್ತು ಯುವಜನತೆಗೆ ತಿಳಿಸುವಂಥ ಅವಶ್ಯಕತೆ ಇರುವುದನ್ನು ಸರ್ಕಾರ ಮನಗಂಡು ಈ ಸಂವಿಧಾನ ಜಾಗೃತಿ ಜಾಥಾವನ್ನು ರಾಜ್ಯಾದ್ಯಂತ ಸಂಚರಿಸುವಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದದ. ಆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣ ಆಗಬೇಕು, ಬಹಳ ಅದ್ಧೂರಿ ಆಗಬೇಕು ಅನ್ನುವಂಥದ್ದು ನನ್ನ ಇಚ್ಛೆಯು ಕೂಡ ಮತ್ತು ನಿಮ್ಮ ಇಚ್ಛೆಯು ಕೂಡ. ನೀವು ನಾವು ಸರ್ಕಾರದಿಂದ ಈ ಕಾರ್ಯಕ್ರಮ ಅರ್ಥಪೂರ್ಣ ಆಗಬೇಕು, ಅರ್ಥಪೂರ್ಣವಾಗಿ ಇದರ ಮಹತ್ವ ಎಷ್ಟೈತೆ ಅನ್ನೋದು ಮುಂದಿನ ಭವಿಷ್ಯದ ಪೀಳಿಗೆಗೆ ಮತ್ತು ಸದ್ಯಕ್ಕೆ ಇರ್ತಕ್ಕಂಥ ಪೀಳಿಗೆಗೆ ಅರ್ಥ ಆಗುವಂಥದ್ದನ್ನು ನಾವು ನೀವೆಲ್ಲರೂ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಆವಾಗಿಯೂ ಕೂಡ ಎಲ್ಲ ಅಧಿಕಾರಿಗಳು ಹಾಜರಿರುವಂತೆ ನೋಡ್ಕೊಳ್ತು. ಯಾಕಂದ್ರೆ ಸಂವಿಧಾನಕ್ಕೆ ಕೊಡುವಂಥ ಮಹತ್ವದಕ್ಕಿಂತನೂ ಮುಖ್ಯವಾದ ಬೇರೆ ಯಾವುದೇ ಕೆಲಸ ಇಲ್ಲ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಎಲ್ಲರೂ ಹಾಜರಿರ್ಬೇಕು. ಸಪೋಸ್ ಯಾರಾದರೂ ಮಿಸ್ ಮಾಡಿದ್ರಂದ್ರೆ ಅವ್ರ ಬಗ್ಗೆ ನಾನು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವರಿಗೆ ಅವರ ಲೆವೆಲ್ದಲ್ಲಿ ನಂದು ಬರೀ ವರದಿ ನೀಡುವಂಥ ಅಥಾರಿಟಿ, ನಂದು ಆ್ಯಕ್ಷನ್ ಟೇಕಿಂಗ್ ಅಥಾರಿಟಿ ಇಲ್ಲ. ನಾನು ನನ್ನ ಕೈಯಿಂದ ಏನು ವರದಿಯನ್ನು ನೀಡೋಕ್ಕಾಗತ್ತೆ ಗೈರಾದವ್ರಿಗೆ ವರದಿಯನ್ನು ಕೊಡ್ತೀನಿ. ಇನ್ನು ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿ ಈ ಸಂವಿಧಾನ ಜಾಗೃತಿ ಜಾಥಾ ಎಲ್ಲೆಲ್ಲಿ ಹೋಗುತ್ತಾ ಅಲ್ಲಿ ಹೆಚ್ಚಿನ ಸಿಬ್ಬಂದಿಯನ್ನು ಕೊಟ್ಟು ಬಂದೋಬಸ್ತ್ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಮೂರನೇದಾಗಿ ಸಭೆ ನಡೆಯುವ ಸ್ಥಳವನ್ನು ಮುಂಚಿತವಾಗಿ ನೀವು ತಿಳಿಸ್ರಿ ಅಂತ ಹೇಳಿದ್ರಿ. ನಾವು ಈಗಾಗಲೇ ಅದರ ಬಗ್ಗೆ ಏರ್ಪಾಡನ್ನು ಮಾಡ್ಕೊಂಡಿವಿ. ಎರಡು ಮೂರು ದಿನ ಮುಂಚಿತವಾಗಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು, ಪಿ ಡಿ ಒಗಳು, ವಿವಿಧ ಸಮಾಜದ ಮುಖಂಡರನ್ನ ಪಂಚಾಯತಿಯಲ್ಲಿ ಕರೆಸಿ ಒಂದು ಸಭೆ ಮಾಡಬೇಕು. ಯ ಸಂವಿಧಾನ ಜಾಥಾ ಬರೋದು ಎರಡು ದಿನ ಮುಂಚಿತವಾಗಿ ಡಂಗರ ಸಾರಬೇಕು. ಡಂಗರದಲ್ಲಿ ಸಂಪೂರ್ಣವಾಗಿ ಎಲ್ಲಿ ಸಭೆ ಮಾಡ್ತೀವಿ ಅನ್ನುವಂಥ ಸ್ಥಳ ಇರಬೇಕು. ಎಲ್ಲವನ್ನು ನಾವು ಜನರಿಗೆ ತಿಳಿಸ್ರಿ ಅಂತ ನಿನ್ನೆ ನಾವೆಲ್ಲ ತಾಲೂಕು ಮಟ್ಟದ ಸಭೆಯನ್ನು ಕರೆದ ಎಲ್ಲ ಪಿ ಡಿ ಒಗಳಿಗೆ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು ನೋಡಲ್ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿದ್ವಿ ನಾವು ಗ್ರಾಮ ಪಂಚಾಯತಿಯವರು. ಪ್ರಮುಖ ನಗರದಲ್ಲಿ ಆಯಿತು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವೃತ್ತಗಳಿಗೆ, ಎಲ್ಲ ಮಹಾತ್ಮರ ಮಹನೀಯರ ವೃತ್ತಗಳಿಗೆ ದೀಪಾಲಂಕಾರ ಆಗಬೇಕು ಮತ್ತು ಹೂವಿನ ಅಲಂಕಾರವನ್ನು ನಾವು ಮಾಡುವಂಥ ಜವಾಬ್ದಾರಿಯನ್ನು ಈಗಾಗಲೇ ತಗೊಂಡಿದ್ದೀವಿ. ಮತ್ತು ಪಟ್ಟಣದಲ್ಲಿ ಇರ್ತಕ್ಕಂಥದ್ದನ್ನು ದೀಪಾಲಂಕಾರ ಮತ್ತು ಉಳಿದ ತಳಿರು ತೋರಣಗಳಿಂದ ಅಲಂಕಾರ ಮಾಡುವಂಥದ್ದು ನಮ್ಮ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ಗೆ ಈಗಾಗಲೇ ನಾವು ಡೈರೆಕ್ಷನ್ ಅನ್ನು ಕೂಡ ಕೊಟ್ಟಿದ್ದೀವಿ. ಇನ್ನು ಎಲ್ಲ ಸಮಾಜದವ್ರಿಗೆ ತಾವು ಆಹ್ವಾನವನ್ನು ನೀಡಂತ ಹೇಳಿದ್ರೆ ನಾನು ಪತ್ರ ವ್ಯವಹಾರದ ಮೂಲಕ ಮುಖಾಂತರ ಎಲ್ಲ ಸಹಕಾರ ಸಂಘಗಳಿಗೆ ಮತ್ತು ಬ್ಯಾಂಕ್ಗಳಿಗೆ, ಇನ್ನಿತರ ಸಂಘ ಸಂಸ್ಥೆಗಳಿಗೆ, ಸ್ತ್ರೀ ಶಕ್ತಿ ಸಂಘ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ನಾನು ಅವ್ರಿಗೆ ಪತ್ರದ ಮುಖಾಂತರ ಆಹ್ವಾನವನ್ನು ನೀಡುತ್ತೇನೆ. ಇನ್ನು ಉಪನ್ಯಾಸಕರ ಬಗ್ಗೆ ಒಂದು ಚರ್ಚೆ ಬಂತು. ಸಹೋದರರು ಒಂದು ಸಲಹೆಯನ್ನು ನೀಡಿದರು, ಖಾಸಗಿ ಉಪನ್ಯಾಸಕರು ಇರಲಿ ಅಂತ. ನಾವು ಈಗಾಗಲೇ ಸರ್ಕಾರಿ ಗೌರ್ಮೆಂಟ್ ಕ ಪಿ ಯು ಕಾಲೇಜ್ ಮತ್ತು ಡಿಗ್ರಿ ಕಾಲೇಜ್ದವ್ರಿಗೆ ಮತ್ತು ಅವೈಲೇಬಲ್ ಇರ್ಲಿಕ್ಕಂದ್ರೆ ನಾವು ಹೈಸ್ಕೂಲ್ ಟೀಚರ್ಸನ್ನು ಕರೆದು ನೀವು ಉಪನ್ಯಾಸ ನೀಡ್ರಿ ಅಂತ ಹೇಳಿದ್ರು. ಖಾಸಗಿ ಉಪನ್ಯಾಸಕರನ್ನ ಕರೆಸ್ರಿ ಅಂತ ಹೇಳಿದ್ರು. ಅದು ನೀವು ಯಾವ ಸಲಹೆಯನ್ನು ಕೊಡ್ತೀರೋ ಆ ಸಲಹೆಯನ್ನು ನಾವು ಸ್ವೀಕಾರ ಮಾಡ್ತೀವಿ, ಅದೇ ರೀತಿ ಮುಂದೆ ಕೂಡ ಬರಿತೀವಿ. ಆದ್ರೆ ನಂದು ಒಂದು ವಿನಂತಿ ಏನಂದ್ರೆ, ಖಾಸಗಿ ಉಪನ್ಯಾಸಕರನ್ನ ಕರೆಸುವಂಥ ವ್ಯವಸ್ಥೆಯನ್ನ ನೀವು ಜಸ್ಟ್ ನಮ್ಗೆ ಹೆಸರು ಕೊಡ್ರಿ, ನಾವೇ ಕರೆಸ್ತೀವಿ, ನೀವು ಆಯ್ಕೆ ಮಾಡ್ರಿ. ಯಾಕಂದ್ರೆ ನಮಕ್ಕಿಂತಲೂ ಚೆನ್ನಾಗಿ ನಿಮಗೆ ಗೊತ್ತಿರ್ತೈತಿ ಯಾರು ಚೆನ್ನಾಗಿ ಮಾತಾಡ್ತಾರೋ, ಯಾರು ಸಂವಿಧಾನದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದಾರೋ, ಯಾರು ಮನಮುಟ್ಟುವಂತೆ ಮಾತಾಡ್ತಾರ ಅನ್ನೋದು ನಿಮಗೆ ಗೊತ್ತಿರ್ತೈತಿ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳಿಗೆ ನಾವು ಬಿ ಒ ಮುಖಾಂತರ ಪತ್ರ ವ್ಯವಹಾರ ಮಾಡಿ ಎಲ್ಲರನ್ನೂ ಕೂಡ ನಾವು ಕಾರ್ಯಕ್ರಮಕ್ಕೆ ಹಾಜರಿರುವಂಥದ್ದನ್ನು ನೋಡ್ತೀವಿ. ಜಾಥಾ ಎಲ್ಲೆಲ್ಲಿ ಹೋಗುತ್ತಾ ಅಲ್ಲಿ ದಯವಿಟ್ಟು ತಾವು ಕೂಡ ತಮ್ಮ ಮನೆ ಮುಂದೆ ರಂಗೋಲಿ ಹಾಕೋದಾಯ್ತು, ತಳಿರು ತೋರಣಗಳಿಂದ ಅದನ್ನು ಅಲಂಕಾರ ಮಾಡೋದಾಯ್ತು, ಮಾಡಿದ್ರೆ ಮತ್ತೊಂದು ವಿಶೇಷ ಮೆರುಗು ಬರ್ತದೆ. ಇಷ್ಟು ತಾವೆಲ್ಲರೂ ಕೂಡ ಸಲಹೆಯನ್ನು ಕೊಟ್ಟಿದ್ರಿ. ನಿಮ್ಮ ಎಲ್ಲ ಸಲಹೆಗಳನ್ನು ನಾವು ಸ್ವೀಕಾರ ಮಾಡಿದ್ದೀವಿ. ನೀವು ನಾವು ಕೂಡಿ ಜೊತೆಯಾಗಿ ಸರಳವಾಗಿ ಮತ್ತು ಅರ್ಥಪೂರ್ಣವಾಗಿ ಮಾಡಬೇಕಂತ ಅನ್ನುವಂಥ ನನ್ನ ಇಚ್ಛೆನೂ ಕೂಡ ತಾವು ಕೂಡ ಅದಕ್ಕೆ.
ಸಂವಿಧಾನ ಜಾಗೃತಿ ಜಾಥಾ ಸಭೆಯಲ್ಲಿ ಭಾಗವಹಿಸಿದ್ದ ದಲಿತಪರ ಪ್ರಗತಿಪರ ಮುಖಂಡರುಗಳಾದ ಬಸವರಾಜ ಪೂಜಾರಿ, ಹರೀಶ್ ನಾಟಿಕರ್, ಪುಂಡ್ಲಿಕ್ ಮುರಾಳ್, ಎಸ್ಎಸ್ ಮಾಲಗತ್ತಿ ವಕೀಲರು, ಎಂಎಚ್ ಹಾಲನ್ನವರ ವಕೀಲರು, ಕೆಬಿ ದೊಡ್ಮನಿ ವಕೀಲರು, ತಿಪ್ಪಣ್ಣ ದೊಡ್ಮನಿ, ದೇವರಾಜ್ ಹಂಗರಗಿ ಮುಂತಾದ ಮುಖಂಡರು ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಎಲ್ಲಾ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಸಂವಿಧಾನ ಪೀಠಿಕೆಯ ಫ್ಲೆಕ್ಸ್ ಪ್ರದರ್ಶನ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಂವಿಧಾನದ ಕುರಿತು ಪ್ರಬಂಧ ಭಾಷಣ ಸ್ಪರ್ಧೆ ಏರ್ಪಡಿಸಿ ಬಹುಮಾನವನ್ನು ವಿತರಿಸಬೇಕು. ಮುದ್ದೇಬಿಹಾಳ್ ನಾಲ್ತೋಡ್ ಪಟ್ಟಣದಲ್ಲಿ ಜಾಥಾದಲ್ಲಿ ಸಿಪಿಐ, ಪಿಎಸ್ಐ ಭಾಗವಹಿಸಿ ಬಿಗಿ ಬಂದೋಬಸ್ತ್ ನೀಡಬೇಕು ಹಾಗೂ ಈ ಜಾಥಾದಲ್ಲಿ ಭಾಗವಹಿಸದ ಸರ್ಕಾರಿ ಅಧಿಕಾರಿಗಳ ಮೇಲೆ ಕಠಿಣ ಕಾನೂನು ಜರುಗಿಸಬೇಕು ಎಂದ ಮುಖಂಡರು, ಈ ಸಂವಿಧಾನ ಜಾಗೃತಿ ಸಭೆಗೆ ಹಿಂದುಳಿದ ಸಮಾಜದ ಮುಖಂಡರಿಗೆ, ಮೇಲ್ವರ್ಗದ ಇತರೆ ಸಮಾಜದ ಅಧ್ಯಕ್ಷರಿಗೆ ಆಹ್ವಾನನ್ನ ನೀಡಬೇಕಿತ್ತು. ಸಂವಿಧಾನ ಕೇವಲ ದಲಿತರಿಗೆ ಮಾತ್ರವಲ್ಲ, ಎಲ್ಲರಿಗೂ ಹಕ್ಕನ್ನ ನೀಡಿದೆ. ದಲಿತರಿಗೆ ಸಂವಿಧಾನವೆಂದು ಸೀಮಿತ ಮಾಡಬಾರದು ಮತ್ತು ಈ ಸಭೆಗೆ ಸರ್ಕಾರಿ ಅಧಿಕಾರಿಗಳಿಗೆ ಆಹ್ವಾನವನ್ನ ನೀಡಬೇಕಿತ್ತು ಎಂದರು. ಇದಕ್ಕೆ ಉತ್ತರಿಸಿದ ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಉಮೇಶ್ ಲಮಾನಿ, ಈಗಾಗಲೇ ಸರ್ಕಾರಿ ಅಧಿಕಾರಿಗಳ ಸಭೆಯನ್ನ ಮಾಡಿ ಅವರಿಗೆ ಸರ್ಕಾರದ ಮಾರ್ಗಸೂಚಿ ನಿರ್ದೇಶನವನ್ನ ನೀಡಲಾಗಿದೆ. ಈ ಸಭೆ ದಲಿತ ಪರ ಮುಖಂಡರನ್ನ ಆಹ್ವಾನಿಸಿ ನಿಮ್ಮಿಂದ ಅಮೂಲ್ಯ ಸಲಹೆಗಳನ್ನು ಪಡೆಯಲು ಕರೆಯಲಾಗಿದೆ ಎಂದರು. ತಹಶೀಲ್ದಾರ್ ಬಸವರಾಜ ನಾಗರಾಳ್ ಮಾತನಾಡಿ, ಇತರೆ ಎಲ್ಲ ಸಮಾಜಗಳ ಅಧ್ಯಕ್ಷರಿಗೆ ಪತ್ರ ಮುಖೇನ ಜಾಥಾದಲ್ಲಿ ಪಾಲ್ಗೊಳ್ಳಲು ಸೂಚಿಸುವುದಾಗಿ ತಿಳಿಸಿದರು.
ಈಗ ನಿನ್ನೆ ಒಂದ್ ಸರ್ತಿ ಇದ್ರ ಬಗ್ಗೆ ಕೊಟ್ಟಿವಿ.
ಸರ್, ಕೊಟ್ಟಿರಲ್ಲ ಈ ನಿನ್ನೆ ಸ- ಅದು ಅದು ಸಪ್ರೇಟ್ ಅಥವಾ ಇದ್ರ ಜೊತೆ ಕೂಡ್ ಕೂಡ್ಕೊಂಡು ಕರ್ಕೊಂಡು?
ಹಾ, ಇಲ್ಲ, ಅದು ಸಪ್ರೇಟ್ ಮಾಡಿದ್ವಿ ನಾವು ನಿನ್ನೆ.
ಆಫೀಸಲ್ಲಿ ಸಾರ್ವಜನಿಕ ಬೇರೆ, ಸಾರ್ವಜನಿಕರ ಸಂಘ ಸಂಸ್ಥೆ ಸಾರ್ವಜನಿಕರಿಗೆ ಬೇರೆ.
ಹಾ, ಅವ್- ಅವ್- ಅವ್ರಿಗೆ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ವಿ ನಾವು. ಅವ್ರಿಗೆ ಏನ್ ಮಾಡಿದ್ವಿ ಅಂದ್ರೆ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ವಿ ಆಯಾ ಇಲಾಖೆ, ಈ ರೀತಿ ನೀವು ಮಾಡಬೇಕು, ಈ ರೀತಿ ಪ್ಲಾನ್ ಮಾಡ್ಕೋಬೇಕಂತ ಅವ್ರಿಗೆ ನಾವು ಡೈರೆಕ್ಷನ್.
ಈ ಒಂದು ಜಗತ್ತಿಗೆ ಬೇಕಾದದ್ದು ಒಂದು ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಕೊಡುಗೆ. ಆದ್ರೆ ಅದೇ ಕಾರ್ಯಕ್ರಮಕ್ಕೆ ಏನೋ ಸಂಬಂಧಪಟ್ಟಂತ ಇಲಾಖೆ ಗೈರಾದ್ರೆ ಅವ್ರ ಮೇಲೆ ಯಾವ ರೀತಿಯಾಗಿ ಕ್ರಮ ತಗೋತೀರಿ ಸರ್?
ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ.
ಸರ್, ಅದು ನಿಮಗೆ ಈ ಪ್ರತಿ ಮೀಟಿಂಗ್ ಬಂದಾಗ ಕೂಡ ನಾವು ಚರ್ಚೆ ಮಾಡ್ತೀವಿ ಸರ್ ಅದ್ರ ಬಗ್ಗೆ.
ಸರ್, ಇದು ಯಾಕಂತ ಕೇಳಕತ್ತೀವಿ ಅಂತಂದ್ರೆ ನಿಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸ್ತಾರೆ. ಒಬ್ಬರನ್ನ ಯಾರನ್ನ ಎಸ್ ಡಿ ಎಲ್ ಕಳಿಸ್ತಾರ, ಒಬ್ಬ ಎಸ್ ಡಿ ಎಲ್ ಕಳಿಸ್ತಾರ. ಅನಾಥರು ಕೂಡ ಸೌಜನ್ಯಕ್ಕಾದ್ರೂ ಕೂಡ ಅವ್ರು ಬಂದು ಅಲ್ಲಿ ನಿಲ್ ನಿಲ್ಲಿಲ್ಲ. ಇದು ಈ ಘಟನೆ ಯಾಕಂದ್ರೆ ಹಳ್ಳಿಗಳಲ್ಲಿ ಸತ್ಯರಿಸ್ತದ, ಏನಾದರೂ ಅನಾಹುತಗಳಾಗಬಾರ್ದು. ಸೈಲೆಂಟಾಗಿ ಬಂದಿರ್ತದ, ಎಲ್ಲ ಇರ್ತೈತಿ, ನಿಮಗೆ ವಾದ ಇರ್ತೈತೆ, ಮೇಳ ಇರ್ತೈತಿ, ಎಲ್ಲ ಇರ್ತಾರೆ, ನೋಡ್ತಾರೆ ಜನ. ಅಲ್ಲಿ ಹಳ್ಳಿಗಳೊಳಗೆ ಆಗೋದಿಲ್ಲ. ಸಿಟಿಯಾಗ ಎಂಟ್ರಿ ಆಗೋ ದಿವಸ ಎಲ್ಲ ಪಿ ಸಿ ಪಿ ಐ ಮತ್ತು ಪಿ ಎಸ್ ಐ ಅಲ್ಲಿ ಇರ್ಬೇಕು ಸರ್.
ಹೆಚ್ಚಿನ ಕಾಳಜಿ ಅವ್ರು ವಹಿಸ್ಬೇಕು ಸರ್, ಪೊಲೀಸ್ ಇಲಾಖೆಯವರು.
ಮುದ್ದೇಬಿಹಾಳ ಮತ್ತು ನಾಲ್ಕುವಾಡದಲ್ಲಿ ಹೆಚ್ಚಿನ ಕಾಳಜಿ ವಹಿಸ್ಬೇಕಾಗತ್ತೆ ಪೊಲೀಸರು
ಮತ್ತು ಎಲ್ಲ ಪದಾಧಿಕಾರಿಗಳು.
ಸರ್.
ನಮ್ಮ ಮುದ್ದೇಬಿಹಾಳ ನಗರದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಭಾವಚಿತ್ರಗಳು, ಅಂಬೇಡ್ಕರ್ ಸರ್ಕಲ್ ಇರ್ಬೋದು, ಅವೆಲ್ಲ ದೀಪಾಲಂಕರಣದಿಂದ ಕಂಗೊಳಿಸ್ಬೇಕಂತೇಳಿ ಸಭೆಯಲ್ಲಿ ನಾ ಹೇಳ್ತೀನಿ. ಯಾಕಂದ್ರೆ ಜಾತ್ರೆ ಬರುವ ವೇಳೆಯಲ್ಲಿ ಅವೆಲ್ಲ ಸಿಂಗಾರಗೊಳ್ಬೇಕು ನಮ್ಮೂರಲ್ಲಿ ಇರ್ತಕ್ಕಂಥ ಸರ್ಕಲ್. ಇದ್ರ ಜೊತೆಗೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಹೋದಾಗ, ಜಾಥಾ ಹೋದಾಗ ಅಲ್ಲಿ ನಮ್ಮ ಸಂವಿಧಾನ ಪೀಠಿಕೆಯನ್ನು ತಾವು ಫ್ಲೆಕ್ಸ್ ಮಾಡಬೇಕು. ಒಂದು ಸೈಡ್ ಫ್ಲೆಕ್ಸ್ ಮಾಡಿ ಪ್ರತಿ ಗ್ರಾಮ ಪಂಚಾಯತಿ ಮುಂದೆ ಅದು ಡಿಸ್ಪ್ಲೇ ಮಾಡಬೇಕು, ಹಚ್ಚಬೇಕು. ಬೇರೆ ಸಂಘಟನೆಯ ಅಂದರೆ ಬೇರೆಯವ್ರ ಜನರು ಇದರಲ್ಲಿ ಭಾಗವಹಿಸ್ಬೇಕು. ಬರೀ ಸಂವಿಧಾನ ಎಲ್ಲ ಜನರಿಗೆ ಐತಿ. ಸಂವಿಧಾನ ಕೆಲವೇ ದಲಿತ ಮುಖಂಡರಿಗೆ, ದಲಿತ ಜನಾಂಗ ಹಿಂದುಳಿದವ್ರಿಗೆ ಇಲ್ಲ. ಅದಕ್ಕೆ ದಯವಿಟ್ಟು ಯಾವುದೇ ಸಮಾರಂಭ ಅಲ್ಲಿ ಈ ದಲಿತರ ಸಂಘಟನೆಗಳು ಸೀಮಿತಗೊಳಿಸಿದ್ರೆ ಉಳ್ಕಿ ಸಮಾಜ ಸಹಿತ ಅವರು ಮುಂದಾಗಿ ಈ ಕಾರ್ಯಕ್ರಮವನ್ನು
ಸಂವಿಧಾನದ ಬಗ್ಗೆ ನಿಜ ಸ್ಥಿತಿ ಹೇಳುವಂಥ ವ್ಯಕ್ತಿನ ನೇಮಕ ಮಾಡ್ಕೋಬೇಕು ಒಂದು. ಎರಡನೇದು, ಪ್ರತಿ ಪಂಚಾಯತಿಗೆ ಏನು ಹೋಗ್ತಿರಲ್ಲ ನೀವು, ಅಲ್ಲಿ ಕೇವಲ ಪಂಚಾಯತಿ ಮೆಂಬರ್ಗಳನ್ನ, ಅಲ್ಲಿ ಅಧ್ಯಕ್ಷರನ್ನ, ಪಿ ಡಿ ಒಗಳನ್ನ ಅಷ್ಟೇ ಕುಂಡ್ರಿಸ್ತೀರಿ ನೀವು. ಬಟ್ ಆ ಪಂಚಾಯತಿಗೆ ಜುಡಿಸ್ಡಿಕ್ಷನ್ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಸ್ಕೂಲ್ ಸ್ಕೂಲ್ ಟೀಚರ್ ಇವ್ರನ್ನ ಸ್ಟೂಡೆಂಟ್ಗಳು ಕರೆಸ್ಬೇಕು. ಯಾಕಂದ್ರೆ ನಮ್ಗೆ ಕೇವಲ ಪಿ ಡಿ ಒಗಳು ಅವರು ಕಾಟಾಚಾರಕ್ಕೆ ಕುಂದಿರ್ತಾರೆ. ನಾವು ನೋಡ್ತೀವಿ ಎಲ್ಲ ತಾಲೂಕು ಆಡಳಿತ ಹೆಂಗೈತೆ ಅನ್ನೋದು. ಅಧಿಕಾರಿಗಳು ಇವತ್ತು ಜಯಂತಿ ಐತಪ್ಪ ಅಂದ್ರೆ ಸುಮ್ ಬರ್ತಾರೆ, ಕಾಟಾಚಾರಕ್ಕೆ ಸುಮ್ಮನೆ ಬಿಡ್ತಾರೆ, ಹೋಗ್ಬಿಡ್ತಾರೆ. ಬಟ್ ನಮಗೆ ಮೂಲ ಸಂವಿಧಾನ ಬೇಕಾಗಿದ್ದು ಯಾರಿಗೆ ಅಂದ್ರೆ ಸ್ಟೂಡೆಂಟ್ಗಳಿಗೆ. ದಲಿತರು, S C, S T, O B C ಜನಾಂಗ ಬಿಟ್ಟು ಎಷ್ಟು ಮಂದಿ other community, general community accept ಹೋಗ್ತೀನಿ ನಾನು ಒಬ್ಬ ಅಧ್ಯಕ್ಷರು. ಎಲ್ಲ ಇವತ್ತು ಸಹಕಾರಿ ಸಂಘಗಳು ಅದಾವ ಅದರ್ ಕಮ್ಯುನಿಟಿ. ಯಾಕೆ ನೀವು ಅದರ್ ಕಮ್ಯುನಿಟಿಗಳಿಗೆ ಸಂಬಂಧಪಟ್ಟಂತ ಸಹಕಾರಿ ಸಂಘಗಳಿಗೆ ನಮ್ಮ ಹುದ್ದೆಗಳು ಮತಕ್ಷೇತ್ರಕ್ಕೆ ಸಂವಿಧಾನ ಜಾಥಾ ಬರ್ತೈತೆ ಅಂತ ಯಾಕೆ ನೀವು ಶಿಶು ಮಾಡಿಲ್ಲ? ನಮ್ಗೆ ಹೆಂಗೆ ಆಹ್ವಾನ ಮಾಡಿಲ್ಲ, ಅವ್ರಿಗೆ ಆಹ್ವಾನ ಮಾಡ್ಬೇಕಲ್ಲ. ಸಹಕಾರಿ ಸಂಘ ಬ್ಯಾಂಕ್ಗಳದಾವ, ಸೊಸೈಟಿಗಳದಾವ, ಸಂಘಟನೆಗಳದಾವ. ಇವತ್ತು ಉದಾಹರಣೆ ತಿಳ್ಕೊ, ಇವತ್ತ ಆ, ನೀನು ಕುರುಬ ಸಮಾಜ ತಾಲೂಕು ಅಧ್ಯಕ್ಷರದಾರ, ಆ ಬಣಗರ ಸಮಾಜದ ಅಧ್ಯಕ್ಷರದಾರ, ಬ್ರಾಹ್ಮಣ ಸಮಾಜದ ಅಧ್ಯಕ್ಷರದಾರ, ಆ ಇಲ್ಲ ಒಕ್ಕಲ ಎಲ್ಲಾ ಸಮಾಜದ ಸರ್ವ ಸಮಾಜ ಎಲ್ಲ. ಯಾಕಂದ್ರ ಇವತ್ತು ನಾವ್ ಏನ್ ಹೇಳಕತ್ತೀವಿ ಅಂತಂದ್ರ ಕೇವಲ ಏನ್ ಬಿಡಪ್ಪ ಬಾಬಾ ಸಾಹೇಬ್ ಸಂವಿಧಾನ ಅಂದ್ರ ದಲಿತರು, ದಲಿತರಂದ್ರ ಆ ಬ- ಸಂವಿಧಾನ ಅನ್ನೋ ವಿಚಾರದಾಗ ಈ ಮಟ್ಟಕ್ಕೆ ಬಂದೈತಿ. ಅದಕ್ಕೆ ದಯವಿಟ್ಟು ಇನ್ನೂ ಟೈಮ್ ಐತಿ. ನಾವ್ ಯಾಕೆ ಹೇಳಕತ್ತೀವಿ ಅಂದ್ರ ಕೇವಲ.
ಡೆಲಿವರಿ ಗಾಡಿಗಳಿಗೆ ಮೈಕ್ ಅದಾವ್ರಿ. ಆ ಪಂಚಾಯತಿ ಸಿಬ್ಬಂದಿಗಳನ್ನ ಬಿಟ್ಟು ಪ್ರತಿಯೊಂದು ಗ್ರಾಮಕ್ಕೂ ರೌಂಡ್ ಹೊಡಿಸ್ಬೇಕು. ಇಂಥ ದಿನ ಈ ಪಂಚಾಯತಿ ಜಾಥಾ ಬರ್ತೈತಿ, ಎಲ್ಲರೂ ಬಂದು ಅಲ್ಲಿ ಹಾಜರಾಗಬೇಕು. ಬರೇ ಬರೇ ಎಲ್ಲರನ್ನ ಇವ್ರನ್ನ ತರೋದ್ಕಿಂತ ಅವ್ರನ್ನೇ ಸಾಬೇಕು.
ಎಲ್ಲ ಮಾಡಿದೆವು ನಾವು, ಒಂದು ತಿಂಗಳಿಂದ ರೆಡಿ ಮಾಡ್ಕೊಳತ್ತೇವೆ. ಆದರೆ ಇವತ್ತು ನಾವು ಕರೆದಿದ್ದ ಮುಖ್ಯ ಉದ್ದೇಶ ಅಂದರೆ ನಿಮ್ಮಿಂದ ಎಲ್ಲ ಗ್ರಾಮಗಳಿಗೆ ಹೋಗಬೇಕು. ಮುಖ್ಯವಾಗಿ ಆಯಾ ಪಂಚಾಯತಿಯಲ್ಲಿ ಅವರು ಮತ್ತೆ ಸಭೆ ಕರಿತಾ ಇದ್ದಾರೆ. ಅಲ್ಲಿ ಪಿ ಡಿ ಒ, ನಮ್ಮ ನೋಡಲ್ ಅಧಿಕಾರಿಗಳು ಜೊತೆಗೆ ಅಲ್ಲಿರುವಂಥ ಎಲ್ಲ ತಾಲೂಕು ಈ ಪಂಚಾಯತ್ ಮಟ್ಟದ ಅಧಿಕಾರಿಗಳು ಕೂತ್ಕೊಂಡು, ಆಶಾ ಕಾರ್ಯಕರ್ತರು ಅವ್ರು ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಹನ್ನೆರಡನೇ ತಾರೀಕು ಒಳಗೆ ನಮ್ಗೆ ಹೇಳ್ತಾರೆ. ನೀವೇನು ಮಾಡಬೇಕಪ್ಪ ನಮ್ಮ ತಾಲೂಕು ಮಟ್ಟ ಎಲ್ಲ ಸಂಘಟನೆ ಅಂದರೆ ಮುಖ್ಯವಾಗಿ ನಮ್ಮ ಗ್ರಾಮಗಳ ಸುದ್ದಿ ಮೂಡಿಸ್ಬೇಕು. ಬರ್ತಾ ಇದೆ, ನೀವು ಅಟೆಂಡ್ ಆಗಿರಿ, ಅಲ್ಲಿ ಭಾಗವಹಿಸಬೇಕು. ನೀವು ಜಾಸ್ತಿ ಪ್ರ- ಈಗ ಎಲ್ಲ ಕಡೆ ತಾಲೂಕಲ್ಲಿ ಆಗ್ತಾ ಇರೋದು ಅಷ್ಟೇ. ಗ್ರಾಮದಲ್ಲಿ ತಾಲೂಕು ಮಟ್ಟಕ್ಕಿಂತ ಗ್ರಾಮದಲ್ಲಿ ಅದ್ದೂರಿಯಾಗಿ ಮೆರವಣಿಗೆಗಳು ಬರ್ತಾ ಇದ್ದಾವ, ಅದ್ದೂರಿಯಾಗಿ ಸ್ವಾಗತಗಳು ಆಗ್ತಾ ಇದ್ದಾವೆ. ಅದಕ್ಕೆ ದಯವಿಟ್ಟು ನಾವು ಇವತ್ತು ನಿಮ್ಮನ್ನು ಕರೆಸಿದ್ದೀವಿ. ನಾವು ಹೇಳ್ತೀವಿ ತಾಲೂಕು ಮಟ್ಟ ಕಾರ್ಯಕ್ರಮ ಎಲ್ಲಿ ಮಾಡ್ತೇವೆ, ಎಲ್ಲಿ ಸ್ಟೇಜ್ ಇರ್ತದ, ಎಲ್ಲ ನಿಮ್ಗೆ ಮುಂಚಿತ ತಿಳಿಸ್ತೀವಿ, ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೇವೆ, ಪ್ರೆಸ್ ಮೀಟ್ ಮಾಡ್ತೇವೆ, ಸಾಹೇಬ್ರ ಕಡೆಯಿಂದ ಎಲ್ಲ ಮಾಡ್ತೇವೆ. ಆದರೆ ಗ್ರಾಮದಲ್ಲಿ ನೀವು ನೀವು ಸುದ್ದಿ ಮುಟ್ಟಿಸ್ಬೇಕು.
ಸಂವಿಧಾನ ಜಾಗೃತಿ ಸ್ತಬ್ಧ ಚಿತ್ರ ಸಾಗುವ ಮಾರ್ಗ ಫೆಬ್ರವರಿ ಹದಿನಾಲ್ಕು, ರೂಡ್ಗಿ, ಬಸರ್ಕೋಡ್, ಡವಳಗಿ.
ವಾಸ್ತವ್ಯ ಡವಳಗಿಯಲ್ಲಿ ಮಾಡಲಿದ್ದು, ಫೆಬ್ರವರಿ ಹದಿನೈದು ಮಡಕೇಶ್ವರ, ಇಂಗಳಗೇರಿ, ಕುಂಟೋಜಿ, ಮಧ್ಯಾಹ್ನ ಮುದ್ದೇಬಿಹಾಳ ನಗರ, ವಾಸ್ತವ್ಯ ಮುದ್ದೇಬಿಹಾಳ ಪಟ್ಟಣ. ಫೆಬ್ರವರಿ ಹದಿನಾರು ಬಿದರಕುಂದಿ, ಕವಡಿಮಟ್ಟಿ, ಹಿರೇಮುರಾಳ್, ಅಡವಿ ಸೋಮನಾಳ್, ನಾಗರಬೆಟ್ಟ, ನಾಲ್ತ್ವಾಡ, ವಾಸ್ತವ್ಯ ನಾಲ್ತ್ವಾಡದಲ್ಲಿ. ಫೆಬ್ರವರಿ ಹದಿನೇಳು ನಾಗಬೇನಾಳ, ಬಿಜ್ಜೂರು, ರಕ್ಕಸಗಿ, ಆಲೂರು, ತಂಗಡಗಿ, ವಾಸ್ತವ್ಯ ತಂಗಡಗಿಯಲ್ಲಿ. ಫೆಬ್ರವರಿ ಹದಿನೆಂಟು ಕೋಳೂರು, ಹಡಲಗೇರಿ, ಯರ್ಜರಿ, ವಾಸ್ತವ್ಯ ಯರ್ಜರಿ. ಫೆಬ್ರವರಿ ಹತ್ತೊಂಬತ್ತು ಕಾಳಗಿ, ಹುಲ್ಲೂರು, ವಾಸ್ತವ್ಯ ಹುಲ್ಲೂರು. ಒಟ್ಟು ಮುದ್ದೇಬಿಹಾಳ ತಾಲೂಕಿನ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಇಪ್ಪತ್ತೊಂದು ಗ್ರಾಮಗಳು ಮತ್ತು ಪುರಸಭೆ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಶಬ್ದಚಿತ್ರ ಸಂಚರಿಸಲಿದೆ. ಸಭೆಯಲ್ಲಿ D B Mudur, S B Chalavadi, block Congress ಅಧ್ಯಕ್ಷ ಗುರು ತಾರ್ನಾಳ್, ಸಿಜಿ ವಿಜಯಕರ್, ಶ್ರೀಕಾಂತ್ ಚಲವಾದಿ, ಸಿದ್ದಣ್ಣ ಕಟ್ಟಿಮನಿ, ಮಲ್ಲು ತಳವಾರ್, ಪ್ರಕಾಶ್ ಚಲವಾದಿ, ಶಿವು ಶಿವಪುರ್, ಈರಣ್ಣ ತಾರ್ನಾಳ್, ಸಂಗಣ್ಣ ಮೇಲಿನಮನಿ, ಪರಶುರಾಮ್ ನಾಲ್ತ್ವಾಡ್, ರಾಮು ದಳವಾಯಿ, ಮಂಜುನಾಥ್ ಸ್ವಾಮಿ ಕುಂದರ್ಗಿ, ಸಿದ್ದು ತಳ್ಳಳ್ಳಿ, ಗದ್ದೆಪ್ಪ ಹುಲ್ಲಳ್ಳಿ ಸೇರಿದಂತೆ ದಲಿತ ಪರ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.